ಎಲ್ರಿಗೂ ನಮಸ್ಕಾರ. ಭಕ್ತಾದಿಗಳ ವಿನಂತಿ, 3 ವರ್ಷಗಳಿಂದ ಕಾಟೇರಮ್ಮನ ಜಾತ್ರೆ ಬ್ರಹ್ಮರಥೋತ್ಸವ ಅದ್ಧೂರಿಯಾಗಿ ನಡೆಯುತ್ತಿದ್ದು, ಭಕ್ತಾದಿಗಳು ಯಥೇಚ್ಛವಾಗಿ ಬರುತ್ತಿದ್ದಾರೆ. ಅದಕ್ಕೋಸ್ಕರ ಇದೇ ಇದೇ ವರ್ಷ 25ನೇ ತಾರೀಕು ಅಮಾವಾಸ್ಯೆ ದಿನ ಮಧ್ಯಾಹ್ನ 1:45ಕ್ಕೆ ಬ್ರಹ್ಮರಥೋತ್ಸವ ನಡೆಯಲಿದೆ. ಎಲ್ಲರೂ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಬೇಕು. ಅದೇ ರೀತಿ ಎಲ್ಲ ಭಕ್ತಾದಿಗಳನ್ನು ಗರ್ಭಗುಡಿ ಒಳಗಡೆ ಪ್ರವೇಶ ಇರುತ್ತದೆ. ಆವತ್ತೊಂದು ದಿನ ಮಾತ್ರ. ಸಾಯಂಕಾಲ ಪ್ರತ್ಯಂಗಿರ ಹೋಮ ಇರುತ್ತೆ. ಎಲ್ಲರೂ ಸಕಾಲಕ್ಕೆ ಬಂದು ಆಗಮಿಸಬೇಕು. 26ನೇ ತಾರೀಕು ಒಂಬತ್ತು ಗ್ರಾಮ ದೇವತೆಗಳ ಗ್ರಾಮಗಳಿಂದ ದೀಪೋತ್ಸವ ಕಾರ್ಯಕ್ರಮ ಇದೆ. ಅಲ್ಲೇ ಅನ್ನದಾನ ಇದೆ. ಸಂಜೆ ಆರ್ಕೆಸ್ಟ್ರಾ ಇದೆ. ಎಲ್ಲರೂ ಸಹ ಬಂದು ಸಕಾಲಕ್ಕೆ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಲಿ ತಮ್ಮಲ್ಲಿ ಕಳಕಳಿ ಮನವಿ.
ಎಲ್ರಿಗೂ ನಮಸ್ಕಾರ. ಶ್ರೀ ಕಾಟೇರಮ್ಮ ದೇವಾಲಯ, ದೊಡ್ಡಗುರ್ಕಿ, ಉತ್ತನೂರು ಪಂಚಾಯಿತಿ, ಮುಳಬಾಗಿಲು ತಾಲೂಕು. ಮೂರನೇ ವರ್ಷ ಬ್ರಹ್ಮರಥೋತ್ಸವ ಮತ್ತು ದೀಪೋತ್ಸವ ಆಹ್ವಾನ ಪತ್ರಿಕೆ. 24ನೇ ತಾರೀಕು 6/2025ರಂದು ಮಂಗಳವಾರ ಸಂಜೆ 8 ಗಂಟೆಗೆ ದಾನ ವೀರ ಶೂರ ಕರ್ಣ ನಾಟಕ, ತೆಲುಗು ನಾಟಕ, ಪೌರಾಣಿಕ ನಾಟಕ ಇರುತ್ತದೆ. 25ನೇ ತಾರೀಕು ಬ್ರಹ್ಮರಥೋತ್ಸವ ಇರುತ್ತದೆ. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಎಲ್ಲರೂ ಗರ್ಭಗುಡಿಯಲ್ಲಿ ಅಮ್ಮನವ್ರನ್ನ ಪಾದಗಳ ದರ್ಶನ ಮಾಡೋಕ್ಕೆ ಬಿಡ್ತಾರೆ. ದಯವಿಟ್ಟು ಎಲ್ಲರೂ ಬರಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಸಂಜೆ 25ನೇ ತಾರೀಕು ಸಂಜೆ ಊರಲ್ಲಿ, ಗ್ರಾಮದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಇರುತ್ತದೆ. 25ನೇ ತಾರೀಕು ಊಟದ ವ್ಯವಸ್ಥೆ, ಮಧ್ಯಾಹ್ನ 12ರಿಂದ 3 ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. 1:45.
ಮಧ್ಯಾಹ್ನ 1:40.
ಮಧ್ಯಾಹ್ನ 1:45 ರಥೋತ್ಸವ ಇರುತ್ತದೆ. 26ನೇ ತಾರೀಕು ನಾನ್ ವೆಜ್ಜು 12 ಗಂಟೆಯಿಂದ 3 ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ.
ಒಂಬತ್ತು.
ಒಂಬತ್ತು ಊರುಗಳಿಗೂ ಗ್ರಾಮದ ದೀಪೋತ್ಸವ ಕಾರ್ಯಕ್ರಮವೂ ಇರುತ್ತದೆ. ಸಂಜೆ ಆರ್ಕೆಸ್ಟ್ರಾ ಇರುತ್ತದೆ. ಆಮೇಲೆ ಶುಕ್ರವಾರ 27ನೇ ತಾರೀಕು ದೊಡ್ಡಗುರ್ಕಿ ಗ್ರಾಮದಲ್ಲಿ ವೇಣುಗೋಪಾಲ ಸ್ವಾಮಿ, ವೆಂಕಟರಮಣ ಸ್ವಾಮಿ, ಗಂಗಮ್ಮ ದೇವಿ, ಕಾಟೇರಮ್ಮ ದೇವಿ ಮೆರವಣಿಗೆ ಕಾರ್ಯಕ್ರಮ ಇರುತ್ತದೆ. 29ನೇ ತಾರೀಕು ಒಂಬತ್ತು ಊರುಗಳಿಗೆ ಕಾಟೇರಮ್ಮ ಮತ್ತು ಗಂಗಮ್ಮನವರು ಇಬ್ಬರು ದೇವರುಗಳು ಮೆರವಣಿಗೆ ಇರುತ್ತದೆ. ರಚಬಂಡಳ್ಳಿ, ಮಲ್ಲಸಂದ್ರ, ಕದ್ರಿಪುರ, ವಿ ಗುಟ್ಟಹಳ್ಳಿ, ಅನಂತಪುರ, ಕೊತ್ತಮಂಗಲ, ಬನಹಳ್ಳಿ, ಹನುಮಂತಪುರ, ಕೆಜಿ ಲಕ್ಷ್ಮೀಸಾಗರ, ವೈಗೊಳ್ಳಳ್ಳಿ.
ಈ ವರ್ಷ.